ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕೆಲವೊಂದು ಬ್ರೇಕಿಂಗ್ ನ್ಯೂಸ್ಗಳು ಬಂದಿವೆ. ಎಸ್ಪೆಷಲಿ ಮಾರ್ಕೆಟ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಜಾಸ್ತಿ ಮಾಡುವಂತ ಕೆಲವೊಂದು ನ್ಯೂಸ್ಗಳು ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಕೆಲವೊಂದು ಪಾಸಿಟಿವ್ ಸುದ್ದಿಗಳು ಕೂಡ ಇದಾವೆ, ನೋಡೋಣ. ಜೊತೆಗೆ ಈ ಎಲ್ಲ ನೆಗೆಟಿವ್ ಸುದ್ದಿ ಏನಿದೆ ಆಕ್ಚುಲಿ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅಲ್ಲ, ಅಮೆರಿಕನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ. ಬಟ್ ಏನಾಗುತ್ತೆ, ಒಂದು ಸ್ಟ್ರಾಂಗೆಸ್ಟ್ ಎಕಾನಮಿ ಆಗಿರೋದ್ರಿಂದ ಅದರ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಗ್ಲೋಬಲ್ ಮಾರ್ಕೆಟ್ಸ್ ಮೇಲೆ ಆಗುತ್ತೆ. ಸೊ ನೋಡೋಣ, ಅವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ನೋಡ್ಬೋದು, ಮೊದಲಿಗೆ ಚೀನಾದಿಂದ ಒಂದು ಸುದ್ದಿ ಬಂದಿದೆ. China to impose additional 34% tariff on US goods from April 10th. April 10ನೇ ತಾರೀಕಿಂದ ಅಮೆರಿಕಾದಿಂದ ಬರುವಂತ ಗೂಡ್ಸ್ ನ ಮೇಲೆ ಚೀನಾ 34% ಟ್ಯಾರಿಫ್ ಅನ್ನು ಅನೌನ್ಸ್ ಮಾಡಿದೆ. ಈಗಾಗಲೇ ಕೆನಡಾ ರಿಟಾಲಿಯೇಷನ್ ಟ್ಯಾರಿಫ್ ಅನ್ನು ಅನೌನ್ಸ್ ಮಾಡಿತ್ತು. ಈಗ ಚೈನಾ ಕೂಡ ಆ ನಿಟ್ಟಿನಲ್ಲಿ ಮೊದಲ ಹೆಜ್ಜೆಯನ್ನ ಇಟ್ಟಿದೆ. ಎಸ್ಪೆಷಲಿ ಈ ಸುದ್ದಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ಅಂದ್ರೆ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಟೈಮ್ ಕೂಡ ಇಲ್ಲಿ ನೋಡಬಹುದು. ಜೊತೆಗೆ ಈ ಸುದ್ದಿ ಬಂದ ಮೇಲೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಎಸ್ಪೆಷಲಿ ಫ್ಯೂಚರ್ಸ್ ಅಲ್ಲಿ ಬಿಗ್ ಬದಲಾವಣೆಗಳಾಗಿದೆ. ಸೊ ನೋಡಬಹುದು, Wall Street futures drop up to 4% as China announces 34% tariff on all US goods. US ಇಂದ ಬರುವಂತ ಎಲ್ಲ ಗೂಡ್ಸ್ ಗಳ ಮೇಲೆ 34% ಟ್ಯಾರಿಫ್ ಅನ್ನು ಹಾಕಿದ್ದಾರೆ. ಅಂದ್ರೆ ಇದು ಏನನ್ನ ತೋರಿಸ್ತಿದೆ ಅಂತಂದ್ರೆ ಅಫಿಷಿಯಲ್ ಆಗಿ ಟ್ರೇಡ್ ವಾರ್ ಶುರುವಾಗಿರೋದನ್ನ ತೋರಿಸ್ತಾ ಇದೆ. ನೋಡ್ಬೋದು, the latest step by China has raised fears of an escalating global trade war and a looming recession. Trade war ಜಾಸ್ತಿ ಆದ್ರೆ, ನಾನೀಗಾಗಲೇ ನಿನ್ನೆಯಿಂದನೂ ಕೂಡ ಹಲವು ಸಲ ರಿಪೀಟ್ ಮಾಡಿದ್ದೀನಿ, ಪ್ರೈಸಸ್ ಜಾಸ್ತಿ ಆಗುತ್ತೆ. ಪ್ರೈಸಸ್ ಜಾಸ್ತಿ ಆದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಗ್ರೋತ್ ನಿಲ್ಲಾಗುತ್ತೆ ಅಥವಾ ನೆಗೆಟಿವ್ ಕೂಡ ಆಗುತ್ತೆ. ಗ್ರೋತ್ ನೆಗೆಟಿವ್ ಆದ್ರೆ ರಿಸೆಷನ್ ಬರುತ್ತೆ. ರಿಸೆಷನ್ ಬಂದ್ರೆ ಮಾರ್ಕೆಟ್ಸ್ ಇನ್ನು ಡೌನ್ ಆಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ಸ್ ಇರೋದಿಲ್ಲ. ಡೊನಾಲ್ಡ್ ಟ್ರಂಪ್ ಅವರ ಈ ಡಿಸಿಷನ್ ಖಂಡಿತ ಎಷ್ಟರ ಮಟ್ಟಿಗೆ ಅವರಿಗೆ ಲಾಭವನ್ನು ತರುತ್ತೋ ಗೊತ್ತಿಲ್ಲ. ಬಟ್ ಮಾರ್ಕೆಟ್ಸ್ಗಂತೂ ಬಿಗ್ ನೆಗೆಟಿವ್ ಟ್ರೆಂಡ್ ಅನ್ನ ತಂದು ಕೊಡ್ತಾ ಇದೆ ತುಂಬಾ ದಿನದಿಂದ ಕೂಡ. ಅದು ಈಗಂತೂ ಇನ್ನು ಡೀಪ್ ಹೋಗ್ತಿದೆ ಅಂತ ಹೇಳ್ಬೋದು ಸದ್ಯದ ಮಟ್ಟಿಗೆ. ಹಾಗೆ ಈಗಿನ ಫ್ಯೂಚರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಅಂದ್ರೆ ನಾನು ಅರೌಂಡ್ 6, 6:30 ಸುಮಾರಿಗೆ ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಆಸ್ ಆಫ್ now ಇರುವಂತಹ ಸಿಚುಯೇಷನ್ ನೋಡ್ಬೋದು, 1045 ಪಾಯಿಂಟ್ಸ್ ಅಥವಾ 2.58% ಡೌನ್ ಅಲ್ಲಿ ಡೌ ಜೋನ್ಸ್ ಫ್ಯೂಚರ್ಸ್ ಟ್ರೇಡ್ ಆಗ್ತಾ ಇದೆ. ಬಹುಶಃ ನೀವು ಈ ವಿಡಿಯೋ ನೋಡೋ ಅಷ್ಟರಲ್ಲಿ ಡೌ ಜೋನ್ಸ್ ಕೂಡ ಓಪನ್ ಆಗಿರ್ಬೋದು, ಅಂದ್ರೆ ಅಮೆರಿಕನ್ ಮಾರ್ಕೆಟ್ ಓಪನ್ ಆಗಿರ್ಬೋದು. ಆಗ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆಸ್ ಆಫ್ now 2.5% down ಅಲ್ಲಿ ಟ್ರೇಡ್ ಆಗ್ತಿದೆ. ಜೊತೆಗೆ ಇದಷ್ಟೇ ಅಲ್ಲ, ನಮ್ಮ ಮಾರ್ಕೆಟ್ ಎಸ್ಪೆಷಲಿ ಗಿಫ್ಟ್ ನಿಫ್ಟಿ ನೋಡಬಹುದು, 364 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇದು 400+ ಆಗಿತ್ತು, ನಂತರ ಒಂದಷ್ಟು ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಆಸ್ ಆಫ್ now 360 points ಅಥವಾ ನೋಡ್ಬೋದು, ಈಗ ಚೇಂಜ್ ಆಯ್ತು, 355 ಆಯ್ತು, 1.5% ಅಥವಾ ಅಬೋ 1.5% ಡೌನ್ ಅಲ್ಲಿ ನಮ್ಮ ಗಿಫ್ಟ್ ನಿಫ್ಟಿ ಕೂಡ ಟ್ರೇಡ್ ಆಗ್ತಾ ಇದೆ. ಅಂದ್ರೆ ಅಲ್ಲೂ ಕೂಡ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಎಸ್ಪೆಷಲಿ ಚೈನಾದಿಂದ ಈ ಅನೌನ್ಸ್ಮೆಂಟ್ ಬಂದ ಮೇಲೆ. ಇನ್ನು ಯುರೋಪಿಯನ್ ಮಾರ್ಕೆಟ್ಸ್ ಅಂತೂ ಈಗಾಗಲೇ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದ್ವು, 2, 3, 4, 5% ವರೆಗೂ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದ್ವು. ಸೊ ಅದೇ ರೀತಿಯ ಪರ್ಫಾರ್ಮೆನ್ಸ್ ಇನ್ನೂ ಕಂಟಿನ್ಯೂ ಆಗಿದೆ, ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ಆ ಡೌನ್ ಫಾಲ್ ಎಲ್ಲೂ ಕೂಡ ರಿಕವರಿ ಅಥವಾ ಸ್ವಲ್ಪ ಅಪ್ ಆಗುವಂತ ಪರ್ಫಾರ್ಮೆನ್ಸ್ ಕಂಡು ಬರ್ತಾನೆ ಇಲ್ಲ. ಅಂದ್ರೆ ಈ ಟ್ರೇಡ್ ವಾರನ ಜಾಸ್ತಿ ಮಾಡುವಂತ ಡಿಸಿಷನ್ಗಳೇ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇವುಗಳು ದೂರ ಆಗ್ತವೆ ಆನಂತರ ಅಂತ. ಆಸ್ ಆಫ್ now intensify ಆಗ್ತಾ ಇದೆ ಸೆಲ್ಲಿಂಗ್ ಎಲ್ಲ ಮಾರ್ಕೆಟ್ಗಳಲ್ಲೂ ಕೂಡ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. 5.7%, 2.9%, 1.35%, 4.4%. ಈ ರೀತಿ ಡೌನ್ ಫಾಲ್ಗಳು ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ಆಸ್ ಆಫ್ now ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಇಲ್ಲೆಲ್ಲಾನು ಕೂಡ ಅಂತ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ ನೋಡಬಹುದು, JP Morgan says global recession odds at 60% if tariff sustained. ಅಂದ್ರೆ ಏನೀಗ US announce ಮಾಡಿದೆ ಟ್ಯಾರಿಫ್ ಅನ್ನ, ಅಥವಾ ಡೊನಾಲ್ಡ್ ಟ್ರಂಪ್ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಟ್ಯಾರಿಫ್ಸ್ ಇನ್ ಕೇಸ್ ಇದೇ ಮಟ್ಟದಲ್ಲಿ ಏನಾದ್ರೂ ಇದ್ರೆ 60% ಚಾನ್ಸಸ್ ಇದೆ ರಿಸೆಷನ್ ಬರ್ಲಿಕ್ಕೆ ಅಂತ ಹೇಳ್ತಿದೆ JP Morgan ನ ರಿಪೋರ್ಟ್. ಮೊನ್ನೆ ನಾವೊಂದು ರಿಪೋರ್ಟ್ ಅನ್ನ ನೋಡಿದ್ವಿ, ಬಹುಶಃ CLSA ಅನ್ಸುತ್ತೆ. ಅಂದ್ರೆ ಟ್ಯಾರಿಫ್ ಅನೌನ್ಸ್ ಆಗೋದಕ್ಕೆ ಮುಂಚೆ ನೋಡಿದಂತ ರಿಪೋರ್ಟ್ 35% ಪ್ರಾಬಬಿಲಿಟಿಯನ್ನ ಆ ರಿಪೋರ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು ರಿಸೆಷನ್ ಬಗ್ಗೆ. ಬಟ್ ಈಗ ಟ್ಯಾರಿಫ್ ಅನೌನ್ಸ್ ಆದ್ಮೇಲೆ ಸಡನ್ ಆಗಿ ನೋಡಬಹುದು 35ರಿಂದ 60% ವರೆಗೂ ಹೋಗ್ತಾ ಇದೆ. ಇದು ಅಗೈನ್ ಮಾರ್ಕೆಟ್ಸ್ಗೆ ಖಂಡಿತ ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಹಾಗಂತ ರಿಸೆಷನ್ ಬಂದ್ಬಿಟ್ಟಿದೆ ಅಂತ ಅಲ್ಲ, ಜೊತೆಗೆ ರಿಸೆಷನ್ ಬರೋದು ಅಥವಾ ಅಫಿಷಿಯಲ್ ಆಗಿ ನಮ್ಗೆ ರಿಸೆಷನ್ ಬಂದಿದೆ ಅಂತ ಗೊತ್ತಾಗೋದು ಮುಂದಿನ ದಿನಗಳಲ್ಲಿ ಇನ್ನು 6 ಮಂತ್ಸ್ ಬೇಕು ಅಥವಾ 9 ಮಂತ್ಸ್ ಕೂಡ ಬೇಕಾಗ್ಬೋದು. ಯಾಕೆ ಅಂತಂದ್ರೆ ಕಂಟಿನ್ಯೂಸ್ 2 ಕ್ವಾರ್ಟರ್ ನೆಗೆಟಿವ್ GDP growth ಕಂಡು ಬಂದ್ರೆ ಅದನ್ನ ಅಫಿಷಿಯಲ್ ಆಗಿ ರಿಸೆಷನ್ ಅನ್ನೋದು. ಈಗ US ಅಲ್ಲಿ 2 to 2.1% GDP growth ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ಅದು ಇಮಿಡಿಯೇಟ್ಲಿ ನೆಗೆಟಿವ್ ಕೂಡ ಆಗೋದಿಲ್ಲ. 2 ಇರೋದು 1.5% ಬರ್ಬೋದು ಅಥವಾ 1% ಬರ್ಬೋದು, ಆನಂತರ ನೆಗೆಟಿವ್ ಹೋಗೋದು. ಹಾಗಾಗಿ ಇನ್ನು 2ರಿಂದ 3 ಕ್ವಾರ್ಟರ್ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ ರಿಸೆಷನ್ ಬರೋದಕ್ಕೆ. ಬಟ್ ಯೂಶುವಲಿ ಮಾರ್ಕೆಟ್ಸ್ ಅಡ್ವಾನ್ಸ್ ಆಗಿ ರಿಯಾಕ್ಟ್ ಮಾಡುತ್ತೆ. ಜೊತೆಗೆ ಒಂದು quarter result, sorry, GDP data ಬಂದಾಗ ಗೊತ್ತಾಗ್ಬಿಡುತ್ತೆ. ಇನ್ ಕೇಸ್ ಏನಾದ್ರು 2% ಇರೋದು 1.5% ಇಳಿದಿದ್ಯಾ ಅಥವಾ ಅದಕ್ಕಿಂತ ಜಾಸ್ತಿ ಡೌನ್ ಆಗಿದೆಯಾ, ಅದೆಲ್ಲವೂ ಕೂಡ ಚಾನ್ಸಸ್ ಅನ್ನ ಜಾಸ್ತಿ ಮಾಡುವಂತದ್ದೇ. ಹಾಗಾಗಿ ರಿಸೆಷನ್ ನ ಚಾನ್ಸಸ್ ಅಂತೂ ಜಾಸ್ತಿ ಆಗ್ತಾ ಇದೆ, ಎಸ್ಪೆಷಲಿ ಟ್ಯಾರಿಫ್ ನ ಕಾರಣಕ್ಕೆ. ನೋಡಬಹುದು, tariffs the Trump administration announced on US trading partners would likely push the US and possibly the global economy into a recession in 2025 if they remain in place, according to JP Morgan's top economist. So ನೋಡೋಣ, ಇಲ್ಲಿ ಎಸ್ಪೆಷಲಿ ಟ್ಯಾರಿಫ್ ಅಲ್ಲಿ ಬದಲಾವಣೆ ಆಗ್ಬೇಕು ಅಂತಂದ್ರೆ ಅದು ಬ್ಯಾಕ್ ಫೈರ್ ಆಗ್ಬೇಕು. ಅಂದ್ರೆ ಈ ನಿರ್ಧಾರ ಅವರಿಗೆ ಹೊಡೆತವನ್ನ ಕೊಡುತ್ತೆ ಅನ್ನೋದೇನಾದ್ರೂ ಗೊತ್ತಾದ್ರೆ ಇಮಿಡಿಯೇಟ್ಲಿ ಚೇಂಜಸ್ ಅನ್ನ ಮಾಡ್ಬೋದು. ಬಟ್ ಆಸ್ ಆಫ್ now ಇರುವಂತಹ ಸಿಚುಯೇಷನ್ ಅನ್ನ ನೋಡಿದ್ರೆ ಖಂಡಿತ ಅವರು ಇಲ್ಲಿ ಚೇಂಜಸ್ ಅನ್ನ ಮಾಡ್ತಾರೆ ಅಂತ ಅನ್ಸೋದಿಲ್ಲ.
ಯಾಕಂದ್ರೆ ಕೆಲವರು ಇದನ್ನ ಸಪೋರ್ಟ್ ಕೂಡ ಮಾಡ್ತಿದ್ದಾರೆ, ಕೆಲವು ಎಕನಾಮಿಸ್ಟ್ಸ್, ಕೆಲವು ಎಕನಾಮಿಸ್ಟ್ಸ್ ಅಪೋಸ್ ಮಾಡ್ತಿದ್ದಾರೆ. ಜೊತೆಗೆ ಏನಾದ್ರೂ ಬದಲಾವಣೆ ಆಗ್ಬೇಕು ಅಂತಂದ್ರೆ, ಎಸ್ಪೆಷಲಿ US debt crisis ತುಂಬಾನೇ ದೊಡ್ಡ ಮಟ್ಟದಲ್ಲಿದೆ. ಅಲ್ಲಿ ಏನಾದ್ರೂ ಬದಲಾವಣೆಗಳು ಆಗ್ಬೇಕು ಅಂತಂದ್ರೆ ಸಾಕಷ್ಟು ಹೊಸ ಹೊಸ ಚೇಂಜಸ್ ಅನ್ನ ತರಲೇಬೇಕಾಗುತ್ತೆ. ಹಾಗಾಗಿ ಕೆಲವರು ಇದನ್ನ ಸಪೋರ್ಟ್ ಕೂಡ ಮಾಡ್ತಿದ್ದಾರೆ ಎಕನಾಮಿಸ್ಟ್ಸ್, ಕೆಲವರು ಅಪೋಸ್ ಮಾಡ್ತಿದ್ದಾರೆ. ಈ ರೀತಿ ಮಿಕ್ಸ್ಡ್ ಒಪಿನಿಯನ್ಸ್ ಇದೆ. ಹಾಗಾಗಿ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇಲ್ಲಿ ಯೂ ಟರ್ನ್ ತಗೊಳ್ತಾರೆ ಅಂತ. ಬಟ್ ಚಾನ್ಸಸ್ ಅಂತೂ ಎರಡು ಕಡೆ ಇದೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ, ಆಸ್ ಆಫ್ now 60% chances ಇದೆ ಅಂತ ಹೇಳ್ತಿದ್ದಾರೆ JP Morgan economists. ಇನ್ನು ರೆಸಿಪ್ರೋಕಲ್ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ಸುದ್ದಿ ಇದೆ, ನೋಡಬಹುದು. ನಮ್ಮ ಇಂಡಿಯಾಗೆ ಸಂಬಂಧಪಟ್ಟಂತೆ ಇದು. Reciprocal tariffs could create a $37 billion opportunity for India as it gains competitive advantage, MC analysis. Money Control ಒಂದು ಅನಾಲಿಸಿಸ್ ಅನ್ನ ಮಾಡಿದ್ದಾರೆ. ಇದರಲ್ಲಿ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಅನ್ನ ಏನು US announce ಮಾಡಿದೆ, ಬಹುಶಃ ಇದು ಇಂಡಿಯಾಗೆ $37 ಬಿಲಿಯನ್ ಅಪರ್ಚುನಿಟಿನ ಕ್ರಿಯೇಟ್ ಮಾಡಬಹುದು ಅಂತ ಹೇಳ್ತಾ ಇದೆ. ಯಾಕೆ ಅಂತ ನಾವು ನೋಡೋದಾದ್ರೆ, ಎಸ್ಪೆಷಲಿ ನಮ್ಮ ಏಷ್ಯನ್ ಕಂಟ್ರೀಸ್ ಏನಿದೆ, ಚೀನಾ ಆಗ್ಬೋದು, ಬಾಂಗ್ಲಾದೇಶ ಆಗ್ಬೋದು, ಈ ದೇಶಗಳ ಮೇಲೆ ನಮ್ಮ ಇಂಡಿಯಾಗಿಂತೂ ಹೆಚ್ಚಿನ ಟ್ಯಾರಿಫ್ ಅನ್ನು ಹಾಕಿದ್ದಾರೆ. ಇದು ಬಹುಶಃ ನಮಗೆ ಲಾಭವನ್ನು ತಂದು ಕೊಡಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಆಗಿದೆ. ಇದೆಲ್ಲವೂ ಕೂಡ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುವಂತದ್ದು. ಯಾಕೆಂತಂದ್ರೆ ಲಾಭ ಆಗುತ್ತೆ ಅಂದ ತಕ್ಷಣ ನೆಕ್ಸ್ಟ್ ಕ್ವಾರ್ಟರ್ ಆಗೋದಿಲ್ಲ. ಇದೆಲ್ಲವೂ ಕೂಡ ಇನ್ನು 2, 3, 4 ಕ್ವಾರ್ಟರ್ ಬೇಕಾಗ್ಬೋದು ಅದರ ಪ್ರಾಪರ್ ಅಡ್ವಾಂಟೇಜ್ ಅಂಡ್ ಡಿಸ್ಅಡ್ವಾಂಟೇಜ್ ಗೊತ್ತಾಗ್ಲಿಕ್ಕೆ. ಈಗ ಏನೇ ನಾವು ಹೇಳಿದ್ರು ಕೂಡ ಅದೆಲ್ಲವೂ ಕೂಡ ಎಕ್ಸ್ಪೆಕ್ಟೇಷನ್ಸ್ ಆಗಿರುತ್ತೆ ಅಷ್ಟೇ, ರಿಯಾಲಿಟಿ ಅಲ್ಲ. ರಿಯಾಲಿಟಿ ಗೊತ್ತಾಗೋದು 2-3 ಕ್ವಾರ್ಟರ್ನ ನಂತರನೇ. ಹಾಗಾಗಿ ನೋಡೋಣ ಎಷ್ಟು ಮಟ್ಟಿಗೆ ಇದೆಲ್ಲವೂ ಕೂಡ ಸಾಧ್ಯ ಆಗುತ್ತೆ ಅಂತ. ಇನ್ನು ನೆಕ್ಸ್ಟ್ ಆಯಿಲ್ಗೆ ಸಂಬಂಧಪಟ್ಟಂತೆ ನೋಡಬಹುದು. Oil slides to 4-year low on hit from Trump tariffs and OPEC supply. Big negative reaction oil ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. 75ರ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತ ನಮ್ಮ ಬ್ರೆಂಟ್ ಕ್ರೂಡ್ 65ರ ರೇಂಜಿಗೆ ಬಂದಿದೆ. ನಿನ್ನೆ ಕೂಡ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು 6% ಡೌನ್ ಫಾಲ್ ಬ್ರೆಂಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, $65.79ಗೆ ಬಂದಿದೆ. ನೋಡೋಣ ಇಲ್ಲಿ ಯಾವ ರೀತಿಯ ಬದಲಾವಣೆಗಳು ಆಗ್ತವೆ ಅಂತ. ನಂತರ ಸೆಬಿಗೆ ಸಂಬಂಧಪಟ್ಟಂತೆ ಹಾಗೂ ಜನ್ಸಾಲ್ ಎಂಜಿನಿಯರಿಂಗ್ ಗೆ ಸಂಬಂಧಪಟ್ಟಂತೆ ನೋಡಬಹುದು ಒಂದು ಸುದ್ದಿ. SEBI investigation looms over Gensol Engineering. Gensol Engineering ಅಲ್ಲಿ ಇತ್ತೀಚೆಗೆ ಸಾಕಷ್ಟು ಸಮಸ್ಯೆಗಳು ನೋಡ್ಲಿಕ್ಕೆ ಸಿಗ್ತಾ ಇದೆ, ಎಸ್ಪೆಷಲಿ ಮ್ಯಾನೇಜ್ಮೆಂಟ್ ಲೆವೆಲಿನ ಸಮಸ್ಯೆಗಳು. ಈಗ ಸೆಬಿ ನೋಡಬಹುದು ಒಂದು ಡಿಸಿಷನ್ ತಗೊಳ್ಬಹುದು ಅಂತ ಬಂದಿದೆ. SEBI could soon launch a probe into alleged improprieties in related party transaction of Gensol Engineering, among other things, according to the people aware of the matter. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಬಹುಶಃ ಪ್ರೋಬ್ ಮಾಡಬಹುದು ಸೆಬಿ ಜೆನ್ಸಾಲ್ ಇಂಜಿನಿಯರಿಂಗ್ ನ ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ ಗೆ ಸಂಬಂಧಪಟ್ಟಂತೆ ಅನ್ನುವಂಥ ಸುದ್ದಿ ಬಂದಿದೆ. ಸದ್ಯದ ಮಟ್ಟಿಗೇನು ಜೆನ್ಸಾಲ್ ಇಂಜಿನಿಯರಿಂಗ್ ನ ಸಮಸ್ಯೆ ಮುಗಿಯೋ ತರ ಕಾಣ್ತಾ ಇಲ್ಲ. ನೋಡೋಣ ಎಲ್ಲಿವರೆಗೂ ತಗೊಂಡೋಗುತ್ತೆ ಈ ಸಮಸ್ಯೆ ಅಂತ.
ನಂತರ ಇವತ್ತು ಏಂಜಲ್ ಒನ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿತ್ತು. ಅಂದ್ರೆ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್. ಇವತ್ತು ಅರೌಂಡ್ 7% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Angel One Limited reports mixed business performance for March 2025. Business performance ಅಲ್ಲಿ ಮಿಕ್ಸ್ಡ್ ನಂಬರ್ಸ್ ಇದೆ. ಅಂದ್ರೆ ಕೆಲವು ಕಡೆ ಡೌನ್ ಆಗಿದೆ, ಕೆಲವು ಕಡೆ ಫ್ಲಾಟಿಶ್ ಇದೆ. ಅಂದ್ರೆ ಈ ಹಿಂದಿನ ಗ್ರೋತ್ ಏನಿತ್ತು ಅದು ಸ್ವಲ್ಪ ಸ್ಲೋ ಡೌನ್ ಆಗಿದೆ. ಅದು ಕಂಪನಿಯ ವಾಲ್ಯೂಮ್ಸ್ ಗ್ರೋತ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಕ್ಲೈಂಟ್ ಅಡಿಷನ್ಸ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ನಂತರ IEX ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Traded electricity volume record level ಅನ್ನ ಟಚ್ ಮಾಡಿದೆ ಎಲೆಕ್ಟ್ರಿಸಿಟಿ ವಾಲ್ಯೂಮ್ಸ್ Q4 ಅಲ್ಲಿ. ಈ ಒಂದು ಅಪ್ಡೇಟ್ ಅನ್ನ IEX ಕೂಡ ಇವತ್ತು ಕೊಟ್ಟಿತ್ತು. ಬಟ್ ಇಲ್ಲೂ ಕೂಡ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಹುಡ್ಕೋ ಕೂಡ ಇವತ್ತು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ, ನೋಡಬಹುದು. HUDCO approves fund raise plan of up to ₹65,000 crore for FY26. 2025-26ರ ಆರ್ಥಿಕ ವರ್ಷದಲ್ಲಿ 65,000 ಕೋಟಿ ಫಂಡ್ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿದೆ. ಈ ಡಿಸಿಷನ್ಗೆ ಕಂಪನಿಯ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಪ್ರೂವಲ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.